ಇನ್ನ tanisha ಅವರು ಅಂತ ಅಂದ ತಕ್ಷಣ ನಮಗೆ ಏನು ಬರುತ್ತೆ ಅಂದ್ರೆ, ನಿಮ್ಮ ಜರ್ನಿನಲ್ಲಿ ನಾವು ನೋಡಿರೋವಂಥದ್ದು, ಯಾವುದೇ ಒಂದು ಜಗಳ ಆದ್ರೆ ಆ ಒಂದು ಫೇಸಲ್ಲಿ ನಿಂತ್ಕೋತೀರಾ, ನಿಮ್ಮ ಸ್ಟ್ಯಾಂಡ್ ನೀವು ತಗೋತೀರಾ, ನಿಮ್ಮ ಒಪಿನಿಯನ್ಸ್ನ ನೀವು ಸ್ಟ್ರಾಂಗ್ ಆಗಿ ಬೋಲ್ಡ್ ಆಗಿ ಹೇಳ್ತೀರಾ, ಆ್ಯಂಡ್ ಆ ಟಾಸ್ಕ್ ಮುಗಿದ ನಂತರ ನಾರ್ಮಲ್ ಆಗಿರ್ತೀರಾ. ಸೊ ಇದು ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗಿ ಮನೆ ಮಂದಿಗೆ ಅದು ಇಷ್ಟ ಆಗ್ತಿರ್ಲಿಲ್ವಾ? ಅಂದ್ರೆ ಕ್ಯಾರಿ ಮಾಡಲ್ಲ ಅನ್ನೋದೇ ಒಂದು ಪ್ರಾಬ್ಲಮ್ ಆಗ್ತಿತ್ತಾ? ಕ್ಯಾರಿ ಮಾಡ್ಬೇಕಿತ್ತ ಹಾಗಿದ್ರೆ?
ಆ್ಯಕ್ಚುಲಿ ಇನಿಷಿಯಲ್ ಡೇಸಲ್ಲಿ ಅದಾಗ್ತಿತ್ತು.
ಹಾ,
ಅವಾಗೆ ನನಗೆ ಅನ್ಸಿದ್ದು I'm too matured for the house ಅಂತ. ನಾನು ಅದನ್ನು ತುಂಬ ಮುಂಚೆನೆ, ಅಂದರೆ ಮೊದಲನೇ ವಾರನೇ ನಾನು ಇದನ್ನು ಎಕ್ಸ್ಪ್ರೆಸ್ ಮಾಡಿ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೆ. ಟಾಸ್ಕ್ಗಳು, ಜಗಳಗಳು ಏನೇ ಇದ್ರೂ ಆ ಡೋರಿಂದ ಆಚೆ, ಡೋರ್ ಒಳಗಡೆ ಅಂದರೆ ಮೇನ್ ಡೋರ್ ಏನಿದೆ ನಮಗೆ ಗ್ಲಾಸ್ ಡೋರು, ಆ ಡೋರಿಂದ ಹೊರಗೆ ಏನು ಗಾರ್ಡನ್ ಏರಿಯಾದಲ್ಲಿ ನಮಗೆ ಟಾಸ್ಕ್ಗಳಾಗುತ್ತೆ, ಅಲ್ಲಿ ಜಗಳಗಳು, ನಮ್ಮ ಕಿತ್ತಾಟಗಳು ಸಾವಿರ. ಒಳಗಡೆ ಬಂದಾಗ ಅಡುಗೆ ಮಾಡ್ತೀವಿ, ಮನೆ ಡೈನಿಂಗ್ ಟೇಬಲ್ ಇದೆ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ.
ಮನೆ.
ನಾನು ಆರೆಂಜ್ ಕಲರ್ ಡ್ರೆಸ್ ಹಾಕಿದ್ದಾಗ ನಾನು ಹೇಳಿದ ನೆನಪು ನಂಗೆ ತುಂಬ ಚೆನ್ನಾಗಿದೆ. ಅದು ಅವಾಗ ನಮ್ರತ ಅವ್ರಿಗಾಗಿರ್ಬೋದು, ವಿನಯ್ ಅವ್ರಿಗಾಗಿರ್ಬೋದು, ಎತ್ತಿ ಹಿಡ್ದಂಥವ್ರು ಅವರಿಬ್ಬರು. ಸೊ ಹಾಗಾಗಿ ಅವರಿಬ್ಬರ ಹೆಸರು ತೊಗೊಳ್ತಾ ಇದ್ದೀನಿ. ಕನ್ಫ್ಯೂಸ್ಡ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಒಂದು 50 ದಿನ ಆದಮೇಲೆ ಅವರೇ ಅದನ್ನು ಫಾಲೋ ಮಾಡ್ತಿದ್ದಾರೆ. So they understood that really late. So ಈ ಕಾರಣಕ್ಕೆ ನನಗೆ ಮನೆಯವರಿಂದ ಸಪೋರ್ಟ್ ಅಂತೂ ಸಿಗಲಿಲ್ಲ for sure. And they learn a lot from me. They are not ready to accept that ನಾನು ತನಿಷನಿಂದ ಇದನ್ನು ಕಲಿತೆ ಅಂತ. ಯಾರೋ ಒಬ್ಬರು ನಮ್ರತ ಅವ್ರು ಹೇಳಿದ್ರು ನಾನು ಇಂಥ ವಿಚಾರನ ತನಿಷೆಯಿಂದ ಕಲಿತೆ ಅಂತ. ಭಾಳಷ್ಟು ವಿಚಾರಗಳನ್ನು ನಾನು ಮಾಡೋದನ್ನು ಅವ್ರು ಇಂಪ್ಲಿಮೆಂಟ್ ಮಾಡ್ಕೊಳ್ತಿದ್ರು, ಬಟ್ ಎಲ್ಲೂ ನನ್ನಿಂದ ಕಲಿತೆ ಅನ್ನೋದನ್ನು ಹೇಳ್ತಿರ್ಲಿಲ್ಲ. ಆ್ಯಂಡ್ it's not necessary, ಎಲ್ಲನೂ ಹೇಳ್ಬೇಕಂತನೂ ಏನೂ ಇಲ್ಲ. ಹೋಗ್ತಾ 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 ಎಷ್ಟು ಒಂದು ವಿಚಾರಗಳು ನಮಗೆ ಅರ್ಥ ಆಗ್ತಾ ಹೋಗುತ್ತೆ ಅಂತಂದರೆ, ಆ ನಾಮಿನೇಷನ್ ಆಯಿತಾ, ಹಾಂ ಓಕೆ, ನೀನು ಜಗಳ ಮಾಡಿದೆ, ಹಾಂ ಮುಗೀತು, ಲೈಕ್ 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 ಆ ಥರ ಆಗೋಗ್ಬಿಡುತ್ತೆ. ಮೇ ಬಿ ಅದೇ ಕಾರಣಕ್ಕೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರು, ಎಲ್ಲರೂ ಸೋಬರ್ ಆದರು ಹೋಗ್ತಾ ಹೋಗ್ತಾ ಅಂತ ಅನ್ಸುತ್ತೆ.